ಆಡಕ್ಕೆ ಕೊಡಲ್ಲ, ಉಸ್ತುವಾರಿ ಮಾಡಲ್ಲ ಅಂತೀನಿ, ಆಟ ಕಟ್ಟು ಉಸ್ತುವಾರಿ ಕೊಡ್ತಾರೆ. ಕುಗ್ಗಿಸ್ತಾರಣ್ಣ, ಎಷ್ಟು
ನೀವು ಆಡ್ತೀನಿ ಅಂತ ಹೇಳಿದಾಗ ನಾನು ಕೂಡ್ಸಲ್ಲ ಚೈತ್ರ.
ಆಡ್ತೀನಿ ಅಂದ್ರೆ ಆಡಕ್ ಕೊಡಲ್ಲ, ಆಮೇಲೆ ಆಟ ಕೊಟ್ಟು ಲೆಕ್ಕಕ್ಕಿಲ್ಲ ಅಂತ.
ಚೈತ್ರಕ ಉಸ್ತುವಾರಿ, ಉಸ್ತುವಾರಿ ಚೈತ್ರ.
ಎಲಿಮಿನೇಟ್ ಆಗಿ ವಾಪಸ್ ಬಂದಿದ್ದೀನಿ, ಇಡೀ ವಾರ ಆಟ ಆಡಿದ್ದೀನಿ.
ಒಬ್ಬರನ್ನು ಈ ವಾರದ ಕ್ಯಾಪ್ಟನ್ಸಿ ಓಟದಿಂದ ನೀವು ಹೊರಗಿಡಬೇಕು.
Bigg Boss season 11ರ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ಚೈತ್ರಾ ಕುಂದಾಪುರ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಟ್ಟಿದ್ದಕ್ಕೆ ಗೌತಮಿ ಉಸ್ತುವಾರಿ ಬೇಡ, ಆಡೋದಕ್ಕೆ ಬಿಡಿ ಅಂತ ಕೈ ಕೈ ಮುಗಿದು ಕಣ್ಣೀರಿಟ್ಟಿದ್ದಕ್ಕೆ ಚೈತ್ರಾ ಕುಂದಾಪುರ್. ಈ ಎಲ್ಲದರ ಕುರಿತಾದ ಇಂಟ್ರೆಸ್ಟಿಂಗ್ ಕಹಾನಿಯನ್ನು ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತೆ ಯಾಕೆ ತಡ, ಬನ್ನಿ ಮ್ಯಾಟ್ರ್ ಏನು ಅನ್ನೋದನ್ನ ಡೀಟೈಲ್ ಆಗಿ ಹೇಳ್ತಾ ಹೋಗ್ತೀವಿ, ಕೇಳಿ.
ಉಸ್ತುವಾರಿ ಚೈತ್ರ.
ಆಡಕ್ಕೆ ಕೊಡಲ್ಲ, ಉಸ್ತುವಾರಿ ಮಾಡಲ್ಲ ಅಂತೀನಿ, ಆಟ ಕಟ್ಟು ಉಸ್ತುವಾರಿ ಕೊಡ್ತಾರೆ.
ಇವತ್ತಿನ ಟಾಸ್ಕ್ ಕೂಡ ರೋಚಕವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ ಎರಡು ತಂಡಗಳಾಗಿ ವಿಂಗಡಣೆ ಆಗಿರುವಂಥದ್ದು. ಒಂದು ತಂಡದಲ್ಲಿ ಹನುಮಂತು ಕ್ಯಾಪ್ಟನ್ ಆಗಿದ್ರೆ ಈ ಟೀಮ್ನಲ್ಲಿ ರಜತ್, ಶಿಶಿರು, ಭವ್ಯ, ಐಶ್ವರ್ಯ ಹಾಗೂ ತ್ರಿವಿಕ್ರಮ್ ಇದ್ರೆ, ಮತ್ತೊಂದು ತಂಡದಲ್ಲಿ ಗೌತಮಿ ಅವರು ಲೀಡರ್ ಆಗಿದ್ದಾರೆ. ಈ ತಂಡದಲ್ಲಿ ಮೋಕ್ಷಿತಾ, ಧನ್ರಾಜ್, ಗೋಲ್ಡ್ ಸುರೇಶ್ ಹಾಗೂ ಚೈತ್ರ ಅವರು ಇದ್ದಾರೆ.
ಆಡ್ತೀನಿ ಅಂತ ಹೇಳಿದಾಗ ನಾನು ಕೂಡ್ಸಲ್ಲ ಚೈತ್ರ.
ಇವತ್ತಿನ ಪ್ರೋಮೋ ನೋಡಿದ್ರೆ ಚೈತ್ರ ಕುಂದಾಪುರ ಅವರ ಕಣ್ಣೀರ ಕಹಾನಿನೇ ಹೈಲೈಟ್ ಆಗಿರುವಂತದ್ದು. ಪಾಪ ಅವರು ಬಿಕ್ಕಿ ಬಿಕ್ಕಿ ಕಣ್ಣೀರ್ ಹಾಕಿದ್ದಾರೆ. ಚೈತ್ರ ಕುಂದಾಪುರ ಅವರು ಯಾಕೆ ಇಷ್ಟೊಂದು ಬಿಕ್ಕಿ ಬಿಕ್ಕಿ ಅಳುತ್ತಾ ಕಣ್ಣೀರ್ ಹಾಕಿದ್ದಾರೆ ಅಂತ ನೋಡಿದ್ರೆ, ಇಲ್ಲಿ ಕ್ಯಾಪ್ಟನ್ ಆಗಿರುವ ಗೌತಮಿ ಅವರು ಚೈತ್ರ ಕುಂದಾಪುರ ಅವರಿಗೆ ಆರ್ಡರ್ ಮಾಡ್ತಾರೆ, ನೀವು ಆಟ ಆಡೋದು ಬೇಡ, ಉಸ್ತುವಾರಿ ವಹಿಸ್ಕೊಳ್ಳಿ ಅಂತ. ಇದಕ್ಕೆ ಒಪ್ಪದ ಚೈತ್ರ ಕುಂದಾಪುರ ಅವರು ನಾನು ಉಸ್ತುವಾರಿ ವಹಿಸ್ಕೊಳ್ಳೋದಿಲ್ಲ, ಆಟ ಆಡ್ತೀನಿ ಅಂತ ಕೇಳ್ಕೊಳ್ತಾರೆ. ಆದ್ರೆ ಗೌತಮಿ ಅವರು ಉಸ್ತುವಾರಿ ಕೊಡ್ತಾರೆ. ಇದಕ್ಕೆ ಬಿಕ್ಕಿ ಬಿಕ್ಕಿ ಅಳುವ ಚೈತ್ರ ಕುಂದಾಪುರ ಅವರು ಏನ್ ಹೇಳ್ತಾರೆ ಗೊತ್ತಾ? ಎಲಿಮಿನೇಟ್ ಆಗಿ ನಾನು ವಾಪಸ್ ಬಂದಿದ್ದೀನಿ, ಇಡೀ ವಾರ ಆಟನೇ ಆಡಿಲ್ಲ ಅಂತ ಕಣ್ಣೀರಾಗ್ತಾರೆ. ಈಗಲಾದ್ರೂ ನನಗೆ ಆಟ ಆಡೋದಕ್ಕೆ ಬಿಡಿ ಅಂತೇಳಿ ಪರಿಪರಿಯಾಗಿ ಕೇಳ್ಕೊಳ್ತಾರೆ. ಮೋಕ್ಷಿತಾ ಬಳಿ ಕುಳಿತುಕೊಂಡು ಮತ್ತೆ ಕಣ್ಣೀರಾಕಿ ಹೇಳ್ಕೊಳ್ತಾರೆ ಅವರ ನೋವನ್ನ, ಗೌತಮಿ ಅವರ ಬಗ್ಗೆ ಹೇಳ್ಕೊಳ್ತಾರೆ. ನನ್ನನ್ನು ಎಷ್ಟು ಕುಗ್ಗಿಸಲು ನೋಡ್ತಾರೆ, ಆದರೂ ನಾನು ಕುಗ್ಗೋದಿಲ್ಲ ಅಂತೇಳಿ ಮತ್ತೆ ಅಲ್ಲಿ ಕುತ್ಕೊಂಡು ಕಣ್ಣೀರಾಗ್ತಾರೆ. ಮತ್ತೊಂದು ಕಡೆ ಆಟಕ್ಕೆ ಬಿದ್ದಂತಹ ಹೆಣ್ಣು ಅಲ್ಲಿ ಚೈತ್ರ ಕುಂದಾಪುರ್ ಕಾಣಿಸ್ಕೊಳ್ತಾರೆ. ಅಂದ್ರೆ ಕ್ಯಾಪ್ಟನ್ ಆಗಿರುವಂತಹ ಗೌತಮಿ ಅವರ ಒಂದಷ್ಟು ಸ್ಟ್ರಾಟಜಿಗೆ ಇದೀಗ ಏನು ಚೈತ್ರಾ ಕುಂದಾಪುರ್ ಅವರು ಆಟ ಆಡದೆ ಉಸ್ತುವಾರಿ ವಹಿಸಿಕೊಳ್ಳುವಂಥ ಸ್ಥಿತಿಗೆ ಬಂದು ಇದೀಗ ಕಣ್ಣೀರಲ್ಲಿ ಅವರು ಇರುವಂಥದ್ದು.
ಎಲಿಮಿನೇಟ್ ಆಗಿ ವಾಪಸ್ ಬಂದಿದ್ದೀನಿ, ಇಡೀ ವಾರ ಆಟ ಆಡಿಲ್ಲ. ಕುಗ್ಗಿಸ್ತಾರಣ್ಣ, ಎಷ್ಟು
ಪ್ರೋಮೋ ಸೀನ್ ಮುಂದುವರೆದಂತೆ ಅಲ್ಲಿ ಮತ್ತೆ ಚೈತ್ರಾ ಕುಂದಾಪುರ ಅವರು ಏನ್ ಹೇಳ್ತಾರೆ ಅಂದ್ರೆ, ಆಡ್ತೀನಿ ಅಂದ್ರೆ ಆಡೋದಕ್ಕೆ ಬಿಡೋದಿಲ್ಲ, ಆಮೇಲೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋದು. ಚೈತ್ರಾ ಕುಂದಾಪುರ ಅವರು ಗೌತಮಿ ಡಬ್ಬಲ್ ಗೇಮ್ ಬಗ್ಗೆ ಐಶ್ವರ್ಯ ಮತ್ತು ಮೋಕ್ಷಿತ ಬಳಿ ತಮ್ಮ ಅಳಲನ್ನ ಹೇಳ್ಕೊಳ್ತಾ ಇರ್ತಾರೆ. ಅಂದ್ರೆ ಏನು ಗೌತಮಿ ಮಾಡುವಂಥ ಒಂದಷ್ಟು ಸ್ಟ್ರಾಟಜಿ ಏನಿದೆಯಲ್ಲ, ಆ ಡಬ್ಬಲ್ ಗೇಮ್ ಆಟ ಏನಿದೆಯಲ್ಲ, ಅದನ್ನ ಚೈತ್ರಾ ಕುಂದಾಪುರ ಅವರು ಐಶ್ವರ್ಯ ಮತ್ತು ಮೋಕ್ಷಿತ ಅವರ ಬಳಿ ತಮಗಾದಂಥ ನೋವನ್ನ ಹೇಳ್ಕೊಳ್ತಾ ಹೋಗ್ತಾರೆ.
ಆಡ್ತೀನಿ ಅಂದ್ರೆ ಆಡಕ್ ಕೊಡಲ್ಲ, ಆಮೇಲೆ ಆಟ ಕೊಟ್ಟು ಲೆಕ್ಕಕ್ಕಿಲ್ಲ ಅಂತ.
ನೆಕ್ಸ್ಟ್ ಸೀನ್ನಲ್ಲಿ ಮತ್ತೆ ಚೈತ್ರಾ ಕುಂದಾಪುರ್ ಮುಖ ನೋಡೋದಕ್ಕೆ ಆಗೋದೇ ಇಲ್ಲ, ಆ ರೇಂಜ್ಗೆ ಮುಖ ಬಾಡೋಗಿರುತ್ತೆ. ಯಾಕಂದ್ರೆ ಗೌತಮಿ ಅವರು ಕೊಟ್ಟಿದ್ದಂಥ ಹೊಡೆತ ಇದೆಯಲ್ಲ, ಅದು ಆ ರೇಂಜ್ಗೆ ಇತ್ತು. ಕ್ಯಾಪ್ಟನ್ಸಿ ಓಟದಲ್ಲಿ ಇರುವವರು ಮತ್ತು ಕ್ಯಾಪ್ಟನ್ಸಿ ಓಟದಲ್ಲಿ ಇಲ್ಲದವರು ಅಂತೇಳಿ ಎರಡು ನಾಮಫಲಕಗಳನ್ನು ಅಲ್ಲಿ ಇಟ್ಟಿರ್ತಾರೆ ಬಿಗ್ ಬಾಸು. ಅಲ್ಲಿ ಯಾರು ಕ್ಯಾಪ್ಟನ್ಸಿ ಓಟದಲ್ಲಿ ಇದ್ದಾರೆ ಅಥವಾ ಯಾರು ಕ್ಯಾಪ್ಟನ್ಸಿ ಓಟದಲ್ಲಿ ಇಲ್ಲ ಅನ್ನೋದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಆ ಲಿಸ್ಟ್ನಲ್ಲಿ ಅಂದರೆ ಕ್ಯಾಪ್ಟನ್ಸಿ ಓಟದಲ್ಲಿ ಇರುವವರ ಲಿಸ್ಟ್ನಲ್ಲಿ ಭವ್ಯ ಅವ್ರದ್ದು ಫಸ್ಟ್ ಫೋಟೋ ಇರುತ್ತೆ, ಸೆಕೆಂಡ್ ಫೋಟೋ ಗೋಲ್ಡ್ ಸುರೇಶ್ ಅವರು ಇರುತ್ತೆ, ಮೂರನೇದು ಶಿಶಿರ್ ಅವರು ಇರುತ್ತೆ, ಫೋರ್ತ್ ಒನ್ ಐಶ್ವರ್ಯ ಇರ್ತಾರೆ ಮತ್ತು ಅದಾದ ನಂತರ ರಜತ್ ಅವರು ಇರ್ತಾರೆ. ಇನ್ನು ಕ್ಯಾಪ್ಟನ್ಸಿ ಓಟದಲ್ಲಿ ಇಲ್ಲದವರ ಲಿಸ್ಟ್ನಲ್ಲಿ ಯಾರೆಲ್ಲ ಇರ್ತಾರೆ ಅನ್ನೋದನ್ನ ನೋಡೋದಾದ್ರೆ ಫಸ್ಟ್ ಲಿಸ್ಟ್ನಲ್ಲಿ ಉಗ್ರಂ ಮಂಜಣ್ಣ ಅವರು ಇರ್ತಾರೆ. ಸೊ ಅದಾದ ನಂತರ ಫೋಟೋ ಇರುತ್ತೆ, ಮೋಕ್ಷಿತ ಅವ್ರದ್ದು ಇರುತ್ತೆ, ಥರ್ಡ್ ಒನ್ ತ್ರಿವಿಕ್ರಮ್ ಅವ್ರದ್ದು ಇರುತ್ತೆ, ನೆಕ್ಸ್ಟ್ ಫೋರ್ತ್ ಒನ್ ಧನರಾಜು ಮತ್ತು ಐದನೇದಾಗಿ ಚೈತ್ರಾ ಕುಂದಾಪುರ ಅವರ ಹೆಸರನ್ನ ಆಯ್ಕೆ ಮಾಡಲಾಗಿರುತ್ತೆ. ಅಂದರೆ ಏನು ಕ್ಯಾಪ್ಟನ್ಸಿ ಓಟದಲ್ಲಿ ಇಲ್ಲದವರ ಪಟ್ಟಿನಲ್ಲಿ ಗೌತಮಿ ಅವರು ಸೊ ಚೈತ್ರಾ ಕುಂದಾಪುರ ಅವರನ್ನ ಇಟ್ಟಿರ್ತಾರೆ.
ಗೌತಮಿ ಒಬ್ಬರನ್ನು ಈ ವಾರದ ಕ್ಯಾಪ್ಟನ್ಸಿ ಓಟದಿಂದ ನೀವು ಹೊರಗಿಡಬೇಕು.
ಬಿಗ್ ಬಾಸ್ ಹೇಳ್ತಾರೆ ಗೌತಮಿ ಅವರಿಗೆ, ಈ ವಾರದ ಕ್ಯಾಪ್ಟನ್ಸಿ ಓಟದಿಂದ ಒಬ್ಬರನ್ನು ನೀವು ಹೊರಗಿಡಬೇಕು ಅಂತ. ಆಗಲೂ ಕೂಡ ಗೌತಮಿ ಏನು ಚೈತ್ರಾ ಕುಂದಾಪುರ ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತಲೇ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಯಾಕಂದರೆ ಅವ್ರಿಗೆ ಆಟ ಆಡೋದಕ್ಕೆ ಬಿಡೋದಿಲ್ಲ, ಅಲ್ಲಿ ಉಸ್ತುವಾರಿಗೆ ವಹಿಸ್ಕೊಳ್ಳೋದಕ್ಕೆ ಕ್ಯಾಪ್ಟನ್ ಆರ್ಡ್ರ್ ಮಾಡ್ತಾರೆ. ಆರ್ಡ್ರ್ ಮಾಡುವಂಥ ಹಕ್ಕು ಕೂಡ ಅವ್ರಿಗೆ ಗೌತಮಿ ಅವರಿಗೆ ಇರುತ್ತೆ ಅಂತಲೂ ಹೇಳ್ಬೋದು. ಬಟ್ ಎಲ್ಲೋ ಒಂದು ಕಡೆ ಚೈತ್ರಾ ಕುಂದಾಪುರವನ್ನ ಗೌತಮಿ ಅವರು ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇದಕ್ಕಿಂತಲೂ ಏನು ಪುರಾವೆ ಬೇಕಾಗಿಲ್ಲ, ಸಾಕ್ಷಿ. ಯಾಕಂದರೆ ಬಿಗ್ ಬಾಸ್ ಹೇಳ್ತಾರಲ್ಲ, ಯಾರನ್ನ ಈ ವಾರದಿಂದ ಕ್ಯಾಪ್ಟನ್ಸಿ ಓಟದಿಂದ ಹೊರಗಡೆ ಇಡ್ತೀರಾ ಅಂತ ಕೇಳಿದಾಗ ಆಗ ಸೆಲೆಕ್ಟ್ ಮಾಡ್ಕೊಳ್ಳುವಂಥ ಫೋಟೋ ಹೆಸರು ಗೌತಮಿಯವರು ಚೈತ್ರಾ ಕುಂದಾಪುರ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಸೊ ಈ ಎಪಿಸೋಡು ಇಲ್ಲಿಗೆ ಎಂಡ್ ಆಗುತ್ತೆ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ ಮಾತ್ರ ಅಂದರೆ ಪ್ರೋಮೋ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಬೆಂಕಿ ಅಂತಲೇ ಹೇಳ್ಬೋದು. ನಿಮ್ಮ ಅನಿಸಿಕೆ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಯಾರು ಆಟ ಆಡ್ತಾ ಇದ್ದಾರೆ, ಯಾರೆಲ್ಲ ಡಬಲ್ ಗೇಮ್ ಆಟ ಆಡ್ತಾ ಇದ್ದಾರೆ, ಕಮೆಂಟ್ ಮಾಡಿ. ಧನ್ಯವಾದಗಳು.
ಎಲಿಮಿನೇಟ್ ಆಗಿ ವಾಪಸ್ ಬಂದಿದ್ದೀನಿ. ಇಡೀ ವಾರ ಆಟ ಆಡಿಲ್ಲ. ಉಸ್ತುವಾರಿ ಮಾಡಲ್ಲ ಅಂತೀನಿ, ಆಟ ಕಟ್ಟು ಉಸ್ತುವಾರಿ ಕೊಡ್ತಾರೆ.
ಆಡ್ತೀನಿ ಅಂದ್ರೆ ಆಡಕ್ ಕೊಡಲ್ಲ, ಆಮೇಲೆ ಆಟ ಕೊಟ್ಟು ಲೆಕ್ಕಕ್ಕಿಲ್ಲ ಅಂತ.
ಕುಗ್ಗತ್ತಾರಣ ಎಷ್ಟಿದ್ರು.
TV12 Kannada, ಇದು ಕನ್ನಡಿಗರ ಧ್ವನಿ.